ಜ್ಞಾನಕ್ಕೆ ಆಟ ಮತ್ತು ಪಾಠ ಅಗತ್ಯ. ಜಂಜಾಟದ ಬದುಕಿನಲ್ಲಿ ಆರೋಗ್ಯದ ಕುರಿತು ಜಾಗೃತಿ ವಹಿಸಬೇಕು. ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ಈಗ ಅರಣ್ಯದಲ್ಲಿ ಇರುವ ಸಮಯದ ಜೊತೆ ಕಚೇರಿಯಲ್ಲಿಯೂ ಕೆಲಸ ಮಾಡಬೇಕಾದ ಅಗತ್ಯತೆ ಇದೆ. ಪ್ರತಿಯೊಬ್ಬರೂ ಆರೋಗ್ಯದತ್ತ ಕಾಳಜಿ ವಹಿಸಬೇಕೆಂದು ಕಾರವಾರ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕೆಸಿ ಹೇಳಿದರು.
ಇದೀಗ ಪಥಸಂಚಲನದ ಅನುಮತಿಯನ್ನು ಪಡೆದ ಪರೇಡ್ ಕಮಾಂಡರ್ ಅವರು ತಮ್ಮ ಸ್ಥಾನದತ್ತ ತೆರಳುತ್ತಿದ್ದಾರೆ.
ಗಗನದೆತ್ತರಕ್ಕೆ ಪಾರಿವಾಳ ಚಿಮ್ಮಲಿದೆ, ಅದರಂತೆ ನಮ್ಮ ಸಾಧನೆ ಆಕಾಂಕ್ಷೆಗಳು ಗಗನದೆತ್ತರಕ್ಕೆ ಆಗಲಿ ಎಂದ ಆಶಯದೊಂದಿಗೆ.
ಎಲ್ಲರೂ ಚಪ್ಪಾಳೆಯ ಮೂಲಕ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗುಗೊಳಿಸಬೇಕೆಂದು ವಿನಂತಿ. ಇದೀಗ ಸಿಂಗಾರದ ಕೊನೆ ಅನಾವರಣಗೊಳ್ಳಲಿದೆ. ಶುದ್ಧತೆ ಶ್ರೇಷ್ಠ ಶುಭ ಸಂಕೇತವಾದ ಏಳ್ಗೆ ಸಮೃದ್ಧಿ.
ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ.
ಅಂಕೋಲ ತಾಲೂಕಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡ ಕಾರವಾರ ವಿಭಾಗದ ಅರಣ್ಯ ಇಲಾಖೆಯ ವಿಭಾಗ ಮಟ್ಟದ ಕ್ರೀಡಾಕೂಟದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನಮ್ಮ ಇಲಾಖೆ ಅರಣ್ಯ ಕಾಪಾಡುವುದರ ಜೊತೆ ಜನಸ್ನೇಹಿಯಾಗಿಯೂ ಕರ್ತವ್ಯ ನಿರ್ವಹಿಸುತ್ತಿದೆ. ಅರಣ್ಯವನ್ನ ಕಾಪಿಟ್ಟುಕೊಳ್ಳುವ ಜವಾಬ್ದಾರಿ ಅರಣ್ಯ ಇಲಾಖೆಯದು ಎಂದು ಭಾವಿಸುವುದಕ್ಕಿಂತ ಸಮಾಜದ ಸಹಭಾಗಿತ್ವ ಅಗತ್ಯವಾಗಿದೆ ಎಂದರು.
ಆರೋಗ್ಯಕ್ಕೆ ಈ ನಮ್ಮ ಕ್ರೀಡಾ ಯಾವುದಾದ್ರೂ ಒಂದು ಕ್ರೀಡಾ ಚಟುವಟಿಕೆಗಳಲ್ಲಿ ನಾವು ನಿರಂತರವಾಗಿ ಭಾಗವಹಿಸಿರುವುದು ಇರ್ಬೋದು ಅಥವಾ ಒಂದು ಹವ್ಯಾಸವಾಗಿ ನಾವು ಅದನ್ನು ಡೆವಲಪ್ ಮಾಡಿಕೊಳ್ಳುವುದು ಇವತ್ತಿನ ಈ ಜಾಗತಿಕ ಲೈಕ್ ಸಿಚುವೇಶನ್ ಅಲ್ಲಿ ತುಂಬಾ ಆ, ಅತ್ಯವಶ್ಯಕವಾಗಿದೆ. ಆಮೇಲೆ ಈಗ ಸ್ವಾಗತ ಸ್ವಾಗತ ಭಾಷಣದಲ್ಲಿ ನಮ್ಮ ಆ, ಕೃಷ್ಣ ಅಣ್ಣೇಗೌಡರು ಒಂದು ಮಾತು ಹೇಳಿದ್ರು, ಜ್ಞಾನಕ್ಕೆ ಪಾಠ ಮತ್ತು ಆ, ಆರೋಗ್ಯಕ್ಕೆ ಆಟ ಅಂತ. ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ಒಂದು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ನಾನು ಸಹ ಆ, ಬ- ನನ್ನ ಬಾಲ್ಯದಲ್ಲಿ ವಿದ್ಯಾರ್ಥಿ ಆಗಿದ್ದಾಗ ಅದೇ ರೀತಿ ಅನ್ಕೊಂಡಿದ್ದೆ, ಜ್ಞಾನಕ್ಕೆ ಆ, ಪಾಠ ಮತ್ತು ಆರೋಗ್ಯಕ್ಕೆ ಆಟ ಅಂತ. ಆದ್ರೆ ಮುಂದೆ ದೊಡ್ಡವರಾಗ್ತಾ ಇದ್ದಂಗೆ ಸಾಕಷ್ಟು ಅರಿವಾಯ್ತು. ನಾವು ಇತ್ತೀ ಇತ್ತೀ- ಇತ್ತೀಚಿನ ದಿನಗಳಲ್ಲಿ ಆಟಗಳಿಂದನೂ ಸಹ ನಾವು ಸಾಕಷ್ಟು ಜ್ಞಾನವನ್ನು ಪಡಿಬೇಕಾ ಪಡಿ ಪ- ಪಡಿಬಹುದಾಗಿರ್ತದೆ. ಹಾಗಾಗಿ ಆ ಜ್ಞಾನ ಮತ್ತು ಆರೋಗ್ಯ ಎರಡದಕ್ಕೂ ಒಂದು ಮದ್ದು ಅಂದ್ರೆ ಆ, ಆಟ, ಎನಿ ಫಾರ್ಮ್ ಆಫ್ ಆಟ, ಯಾವುದಾದ್ರೂ ಒಂದು ಇಂಡೋರ್ ಇರ್ಬೋದು ಅಥವಾ ಹೊರಾಂಗಣ ಕ್ರೀಡೆಗಳಲ್ಲಿ ನಾವು ನಿರಂತರವಾಗಿ ನಾವು ನಮ್ಮನ್ನು ನಾವೇ ಅದರಲ್ಲಿ ಭಾಗವಹಿಸುವುದು ಆ, ಎಲ್- ಎಲ್ಲದಕ್ಕೂ ಮದ್ದಾಗಿರ್ತದೆ.
ಕಾರ್ಯಕ್ರಮ ಉದ್ಘಾಟಿಸಿದ ಕುಮಟಾ ಡಯಟ್ ಪ್ರಾಂಶುಪಾಲ ಎನ್ಜಿ ನಾಯಕ್ ಮಾತನಾಡಿ, ಅರಣ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಗಳ ಸಂಬಂಧ ಇತ್ತೀಚಿನ ದಿನಗಳಲ್ಲಿ ಬಹಳ ಹತ್ತಿರವಾಗ್ತಿದೆ. ಶಾಲಾ ವಿದ್ಯಾರ್ಥಿಗಳಿಗೆ ಅರಣ್ಯದಲ್ಲಿರುವ ಗಿಡಮರಗಳನ್ನು ಪರಿಚಯಿಸುವ ಕಾರ್ಯವನ್ನ ಅರಣ್ಯ ಇಲಾಖೆ ಮಾಡುತ್ತಿದ್ದು, ಇದಕ್ಕೆ ಸಾಕ್ಷಿ ಎನ್ನುವಂತೆ ಸಸ್ಯ ಶ್ಯಾಮಲ, ಚಿಣ್ಣರ ವನದರ್ಶನದಂತಹ ಕಾರ್ಯಕ್ರಮಗಳು ಸಹಕಾರಿ. ಅರಣ್ಯವನ್ನ ರಕ್ಷಿಸಲು ನಾವು ನೀವೆಲ್ಲ ಶ್ರಮಿಸೋಣ ಎಂದರು.
ಇಂಥ ಒಂದು ಸಂದರ್ಭದಲ್ಲಿ ನಾನು ಹೇಳುವಂತಹದ್ದು, ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಿ ನೆರವೇರಲಿ, ನಮ್ಮ ನಿರ್ಣಾಯಕರು ನಿಷ್ಪಕ್ಷಪಾತ ನಿರ್ಣಯವನ್ನ ನೀಡುವಂತಾಗಲಿ, ಜೊತೆಗೆ ನಮ್ಮ ಕ್ರೀಡಾಪಟುಗಳು ಸ್ಪರ್ಧೆಗಳಲ್ಲಿ ಅತ್ಯುತ್ತಮವಾದ ಪ್ರದರ್ಶನವನ್ನ ನೀಡಿ ಜಯಗಳಿಸುವಲ್ಲಿ ಸಾರ್ಥಕತೆಯನ್ನ ಪಡೆಯಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಾಮಾಜಿಕ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ನಾವಿ ಮಾತನಾಡಿ, ಕ್ರೀಡೆಯಲ್ಲಿ ಪಾಲ್ಗೊಂಡ ಪ್ರತಿಯೊಬ್ಬರಲ್ಲಿಯೂ ಛಲವಿರಬೇಕು, ಕ್ರೀಡಾ ಮನೋಭಾವನೆಯ ಮೂಲಕ ಆಟಗಳನ್ನ ಆಡಬೇಕು. ನಮ್ಮ ವಿಭಾಗದ ಕ್ರೀಡಾಪಟುಗಳು ರಾಷ್ಟ್ರಮಟ್ಟದಲ್ಲಿ ತಮ್ಮ ಛಾಪು ಮೂಡಿಸಬೇಕು. ಈ ಕ್ರೀಡೆಗಳು ಮನುಷ್ಯನ ಸರ್ವಾಂಗೀಣ ಪ್ರಗತಿಗೆ ರಹದಾರಿ ಎಂದರು.
ಕ್ರೀಡೆಗಳ ಆ, ಸಿಬ್ಬಂದಿಗಳಿಗೆ ಒಂದು ಆ, ಕ್ರೀಡಾ ಕಾರ್ಯಕ್ರಮ ಆಯೋಜನೆಯ ಕಾಲ ಕೂಡಿ ಬಂದಿದೆ. ಅದರ ಅಂಗವಾಗಿ ವಿಭಾಗ ಮಟ್ಟದಲ್ಲಿ ನಾವು ಯಾವಾಗಲೂ ಕ್ರೀಡೆಯನ್ನು ಆಯೋಜನೆ ಮಾಡ್ತೇವೆ. ನಂತರ ವೃತ್ತ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆ, ಮಾಡುವುದು ಒಂದು ವಾಡಿಕೆ ಹಾಗೂ ರಾಷ್ಟ್ರ ಮಟ್ಟದಲ್ಲಿ. ನಮ್ಮ ಕಾರವಾರ ವಿಭಾಗದಲ್ಲಿ ಅಂಕೋಲ ಮತ್ತು ಕಾರವಾರ ಉಪವಿಭಾಗ ಮಟ್ಟದಲ್ಲಿ ಒಂದು ಕ್ರೀಡಾ ಸ್ಪರ್ಧೆಯನ್ನ ಆಯೋಜನೆ ಮಾಡುವುದು. ಅದರಲ್ಲಿ ಉತ್ತಮವಾದಂಥ ಈಗಾಗಲೇ ಕಾರವಾರ ವಿಭಾಗದಿಂದ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹಲವಾರು ಕ್ರೀಡಾ ಸ್ಪರ್ಧಾಳುಗಳು ಹೆಸರನ್ನು ಮಾಡಿದ್ರಿ. ಅದೇ ರೀತಿ ಈ ವರ್ಷವೂ ಸಹ ಈ ಒಂದು ಕ್ರೀಡೆಯಲ್ಲಿ ಒಂದು ಕ್ರೀಡಾ ಮನೋಭಾವದಿಂದ ನಾವು ಪಾಲ್ಗೊಂಡು ಉತ್ತಮರಲ್ಲಿ ಉತ್ತಮರನ್ನು ಆಯ್ಕೆ ಮಾಡಿ ಒಂದು ವೃತ್ತ ಮಟ್ಟದಲ್ಲಿ ವಿಭಾಗದ ಹೆಸರನ್ನ ಹಾಗೂ ರಾಜ್ಯ ಮಟ್ಟದಲ್ಲಿ ವೃತ್ತದ ಒಂದು ಕೀರ್ತಿಯನ್ನ, ರಾಷ್ಟ್ರ ಮಟ್ಟದಲ್ಲಿ ರಾಜ್ಯದ ಒಂದು ಕೀರ್ತಿಯನ್ನು ಹಾರಿಸುವಂತ ಕೆಲಸ ನಿಮ್ಮಿಂದ ಆಗಬೇಕು.
ಮಂಜುನಾಥ್ ನಾಯ್ಕ್ ಪ್ರಾರ್ಥಿಸಿದ್ರು. ಅಂಕೋಲಾದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಕೃಷ್ಣಗೌಡ ಸ್ವಾಗತಿಸಿದ್ರು. ಕಾರವಾರ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಜಯೇಶ್ ಕೆಸಿ ವಂದಿಸಿದ್ರು. ಅರ್ಪಿತಾ ನಿರ್ವಹಿಸಿದ್ರು. ಈ ಸಂದರ್ಭದಲ್ಲಿ ಬೀರಾಗೌಡ, ಧನಂಜಯ್, ಸಿಕಂದರ್, ನಯನ, ವೀಣಾ ದೇವಾಡಿಗ ಕ್ರೀಡಾಜ್ಯೋತಿ ಹೊತ್ತು ತಂದು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಶಾಂತ್ ಕೆಸಿ ಬೆಳಗಿಸಿದ್ರು. ವೇದಿಕೆಯಲ್ಲಿ ಶಿಕ್ಷಣ ಇಲಾಖೆಯ ದೈಹಿಕ ಶಿಕ್ಷಣ ಪರಿವೀಕ್ಷಕ ಮಂಜುನಾಥ್ ನಾಯಕ್, ವಿಭಾಗದ ವಲಯ ಅರಣ್ಯಾಧಿಕಾರಿಗಳಾದ ಜಿವಿ ನಾಯಕ್, ವಿಪಿ ನಾಯ್ಕ್, ರಾಘವೇಂದ್ರ ಮಲ್ಲಪ್ಪನವರ್, ಸುರೇಶ್ ನಾಯ್ಕ್, ರಾಘವೇಂದ್ರ ನಾಯ್ಕ್, ಗಜಾನನ್ ನಾಯ್ಕ್, ಲೋಕೇಶ್ ಪಾಟನ್ಕರ್, ಭವ್ಯ ನಾಯ್ಕ್, ಪ್ರಮೋದ್ ನಾಯಕ್, ವಿಶ್ವನಾಥ್ ನಾಯ್ಕ್, ಕಿರಣ್ ವಾಮನಾಚಾರಿ, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ದೈಹಿಕ ಶಿಕ್ಷಕರು ಉಪಸ್ಥಿತರಿದ್ದರು. ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಈಶ್ವರ್ ಗೌಡ ಮತ್ತು ಅನನ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಅರಣ್ಯ ಇಲಾಖೆಯ ವಿವಿಧ ಕ್ರೀಡೆಗಳು ಆರಂಭಗೊಂಡವು. ಕರ್ನಾಟಕ ರಾಜ್ಯೋತ್ಸವದ ಭಾಗವಾಗಿ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ ಎಂಬ ಶೀರ್ಷಿಕೆಯಡಿ ನವೆಂಬರ್ ತಿಂಗಳಿಡೀ ಪ್ರತಿದಿನ ಹಮ್ಮಿಕೊಂಡಿರುವ ಸರಣಿ ಕಾರ್ಯಕ್ರಮಕ್ಕೆ ದಾಂಡೇಲಿಯ ಸಾಹಿತ್ಯ ಭವನದಲ್ಲಿ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ದಾಂಡೇಲಿ ಜೆಎಂಎಫ್ಸಿ ನ್ಯಾಯಾಲಯದ ಸಹಾಯಕ ಸಹಕಾರಿ ಅಭಿಯೋಜಕರು ಹಾಗೂ ಸರ್ಕಾರಿ ವಕೀಲ ಶಿವರಾಯ್ ಎಸ್ ದೇಸಾಯಿ ಮಾತನಾಡಿ, ಇಂದು ಸಾಹಿತ್ಯ ಓದುವವರ ಸಂಖ್ಯೆ ಕಡಿಮೆಯಾಗ್ತಿದೆ ಎಂಬ ಮಾತು ಕೇಳಿ ಬರ್ತಿದೆ. ನಾವು ಹಾಗೆ ಭಾವಿಸೋದಕ್ಕಿಂತ ಇಂದು ಓದುಗರ ಅಭಿರುಚಿಗೆ ತಕ್ಕಂತಹ ಸಾಹಿತ್ಯವನ್ನ ರಚಿಸುವ ಅಗತ್ಯವಿದೆ ಎಂದರು. ಕನ್ನಡ ಭಾಷೆ ಹಿಂದೆಯೂ ಶ್ರೀಮಂತವಾಗಿತ್ತು, ಇಂದು ಮುಂದೆಯೂ ಶ್ರೀಮಂತವಾಗಿಯೇ ಇರುತ್ತದೆ. ಕನ್ನಡದ ಅಸ್ಮಿತೆ ಮತ್ತು ಸೊಬಗನ್ನ ಯಾರಿಂದಲೂ ಕೂಡ ದುರ್ಬಲಗೊಳಿಸಲು ಸಾಧ್ಯವಿಲ್ಲ ಎಂದರು.
ಪರಶುರಾಮ ನಮ್ಮನ ನಾಡು, ಆ ಜಲಧಿಯನೆ ಜಿಗಿದ ಹನುಮನುದಿಸಿದ ನಾಡು. ರಾಜನ್ಯರಿಪು ಪರಶುರಾಮ ನಮ್ಮನ ನಾಡು, ಆ ಜಲಧಿಯನೆ ಜಿಗಿದ ಹನುಮನುದಿಸಿದ ನಾಡು.
ಮುಖ್ಯ ಅತಿಥಿಗಳಾಗಿದ್ದ ನಿವೃತ್ತ ಪ್ರಾಚಾರ್ಯೆ ಲತಾ ಪಾಟೀಲರು ಮಾತನಾಡಿ, ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ ಎಂಬುದೇ ಒಂದು ಕಾವ್ಯಾತ್ಮಕವಾದ ಶೀರ್ಷಿಕೆ. ಈ ಶೀರ್ಷಿಕೆಯ ಮೂಲಕ ತಿಂಗಳಿಡೀ ಪ್ರತಿದಿನ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು ಕೂಡ ಒಂದು ಸಾಹಸದ ಕೆಲಸವೇ ಆಗಿದೆ ಎಂದರು.
ದೊಡ್ಡ ದೊಡ್ಡ ಗಣ್ಯರ ಸಾಹಿತಿಗಳ ಮುಂದೆ ಮಾತಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೂ ಸಹ ವಾಸವಿ ಅವ್ರು ನನ್ನನ್ನು ಕರೆದು ಇಲ್ಲಿ ಕೂರಿಸಿದ್ದಾರೆ, ಅದಕ್ಕೆ ಮಾತಾಡುವ ಪ್ರಯತ್ನ ಮಾಡ್ತೇನೆ. ಮೊದಲಿಗೆ ತಮಗೆಲ್ಲರಿಗೂ ಈ ಕರ್ನಾಟಕ ರಾಜ್ಯ ಕರುನಾಡು, ಕನ್ನಡಾಂಬೆಯ ನಾಡು, ಶ್ರೀಗಂಧದ ನಾಡು, ತಾಯಿ ಭುವನೇಶ್ವರಿಯ ನಾಡು ಅಂತ ಹೇಳೆಲ್ಲ ಕರೀತಾರೆ. ನಾವೆಲ್ಲರೂ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಯಾವುದೇ ಭೇದವಿಲ್ಲದೆ, ಜಾತಿ, ಮತ, ಪಂಥ, ಧರ್ಮ ಯಾವುದೇ ಭೇದವಿಲ್ಲದೆ ಆಚರಣೆಯನ್ನು ಮಾಡ್ತೀವಿ. ಈ ನಾಡಿನಲ್ಲಿ ಗುಡ್ಡ, ಬೆಟ್ಟ, ಕಣಿವೆಗಳಲ್ಲಿ ಹರಿಯುವ ನದಿಗಳು, ಸಾಧು ಸಂತರು, ಶಿವಶರಣರು, ಕವಿಗಳು ಜನಿಸಿದಂಥ ಈ ಪುಣ್ಯಭೂಮಿಯಲ್ಲಿ ನಾವೆಲ್ಲರೂ ಜನಿಸಿದ್ದು ನಮ್ಮ ಅದೃಷ್ಟ ಅಂತ.
ಹೆಸರಾಯಿತು ಕರ್ನಾಟಕ ಎಂಬ ವಿಷಯದ ಮೇಲೆ ಉಪನ್ಯಾಸ ನೀಡಿದ ದಾಂಡೇಲಿಯ ಕೆನರಾ ವೆಲ್ಫೇರ್ ಟ್ರಸ್ಟಿನ ಬಿಎಡ್ ಕಾಲೇಜಿನ ಉಪನ್ಯಾಸಕ ನಾಗೇಶ್ ನಾಯ್ಕರು, ಪುರಾಣ ಕಾಲದಲ್ಲಿಯೇ ಕರ್ನಾಟಕ ಎಂಬ ಹೆಸರು ಪ್ರಸ್ತಾಪವಾಗಿದೆ. ಹಾಗಾಗಿ ಕರ್ನಾಟಕ ಎಂಬ ಹೆಸರಿಗೊಂದು ಇತಿಹಾಸವಿದೆ, ಹಿರಿಮೆ ಇದೆ ಎಂದು ತಿಳಿಸಿ ಕರ್ನಾಟಕ ಎಂದು ಮರುನಾಮಕರಣವಾದ ಬಗೆಯ ಬಗ್ಗೆ ವಿವರಿಸಿದರು.
ನಾನು ಧರ್ಮಕ್ಕೆ ನ್ಯಾಯ ಒದಗಿಸಿದಂತ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಏನೋ ಒಂದು ಪ್ರಯತ್ನ ಮಾಡೋಣ, ಬುದ್ಧಿಜೀವಿಗಳ ಮಧ್ಯೆ ನಾನೊಬ್ಬ ಲದ್ದಿಜೀವಿ ಇದ್ರೆ ತೊಂದರೆ ಇಲ್ಲ, ಸಾಗಿ ಹೋಗ್ತೇವೆ ಅನ್ನೋ ಭರವಸೆ ಮೇಲೆ ಬಂದಿದ್ದೀವಿ. ಆತ್ಮೀಯರೇ, ನಾವು ವಕೀಲರಾದ ಕೂಡಲೇ ನಮ್ಮ ಕೋರ್ಟಲ್ಲಿ ಒಂದು ಪದ್ಧತಿ ಇದೆ. ನಾವು ಕೋರ್ಟ್ಗೆ ಯಾವುದೇ ಒಂದು ಅರ್ಜಿ ಸಲ್ಲಿಸಬೇಕಾದ್ರೆ ನಾನು ಏನು ಸಲ್ಲಿಸ್ತಿದ್ದೀನಿ ಅನ್ನೋದನ್ನು ಎದುರು ಪಾರ್ಟಿ ವಕೀಲರಿಗೆ ಅದರ ಒಂದು ಪ್ರತಿಯನ್ನು ಕೊಟ್ಟು ಅವರಿಗೆ ನೋಟಿಸ್ ನೋಟಿಸ್ ಮಾಡಿ ಆ ನಂತರ ಕೋರ್ಟಿಗೆ ಕೊಡಬೇಕಾಗ್ತದೆ. ಇದು ನಮ್ಮ ನಮ್ಮ ಪದ್ಧತಿ. ಪ್ರತಿ ಬಾರಿ ಬೇರೆ ವಕೀಲರು ನನಗೆ ಆ ರೀತಿ ನೋಟಿಸ್ ಕೊಡೋಕೆ ಬಂದಾಗ ನಾನಲ್ಲಿ ಪ್ರತಿಯನ್ನು ಸ್ವೀಕರಿಸಿದ್ದೇನೆ, ಪ್ರತಿ ಪಡೆದಿದ್ದೇನೆ ಅಂತ ಬರೆದು ಸೈನ್ ಮಾಡ್ತಿದ್ದೆ. ಅಥವಾ ನೋಡಿದ್ದೇನೆ, ಬರೀ ತೋರಿಸಿ ತಗೊಂಡೋಗಿ ಕೋರ್ಟಿಗೆ ಕೊಡೋದಿರುತ್ತೆ, ನೋಡಿದೆ ಅಂತ ಬರೆದು ಸೈನ್ ಮಾಡ್ತೀನಿ. ಅಲ್ಲಿ ಆರ್ಗ್ಯುಮೆಂಟ್ ಮಾಡಿದಾಗ ಗೊತ್ತಾ, ಇಲ್ಲ ಇಲ್ಲ ಇದು ಇಂಗ್ಲೀಷು ಬರುತ್ತೆ, ಅದು ಬರೆಯುವಾಗ ಮಾತ್ರ ಕನ್ನಡದಲ್ಲಿ ಬರೀತಾರೆ ಇವರು. ನಿಜ, ನಾವು ಪ್ರತಿ ಕ್ಷಣ ಪ್ರತಿದಿನ ನಮ್ಮ ಭಾಷೆಯನ್ನು ನಮ್ಮೊಳಗೆ ನಾವು ರೂಢಿಸ್ಕೊಳ್ಳೋ ಅನಿವಾರ್ಯತೆ, ಅಗತ್ಯತೆ ಇವತ್ತಿನ ದಿನಮಾನಗಳಲ್ಲಿ ಇದೆ. ಯಾಕೆ ನಮ್ಮ ಭಾಷೆಯನ್ನು ನಾವು ಪ್ರತಿ ಕ್ಷಣ ಅದನ್ನು ರೂಢಿಸ್ಕೋಬೇಕಾದ ಅನಿವಾರ್ಯತೆ ಇದೆ ಅಂತಂದರೆ, ನಮ್ಮ ಸಮುದಾಯ ಯಾವುದೋ ಒಂದು ದಾಳಿಗೆ, ಒಂದು ಪ್ರಭಾವಕ್ಕೆ, ಪ್ರವಾಹಕ್ಕೆ ಸಿಲುಕಿ ನಾವು ನಮ್ಮ ಭಾಷೆಯನ್ನು ಕಡೆಗಣಿಸ್ತಾ ಇದ್ದೇವೆ. ಮನೆಯಲ್ಲಿ ಮಗನಿಗೆ ಕನ್ನಡದಿಂದ ಅಭ್ಯಾಸ ಆರಂಭ ಮಾಡೋಣ ಅಂಥೇಳಿ ಒಬ್ಬರು ವಾದ ಮಾಡಿದ್ರೆ, ಇನ್ನೊಬ್ಬರು ಇಲ್ಲ ಇಲ್ಲ ಕಾನ್ವೆಂಟಿಗೆ ಸೇರ್ಸೋಣ, ಇಂಗ್ಲೀಷ್ ಪಾಠ ಕಲಿಸೋಣ.
ಕಸಾಪ ಜಿಲ್ಲಾ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್, ಹಳಿಯಾಳ ತಾಲೂಕಾ ಕಸಾಪ ಅಧ್ಯಕ್ಷೆ ಸುಮಂಗಲ ಅಂಗಡಿ ಕನ್ನಡ ಕಾರ್ತಿಕ ಸರಣಿ ಕಾರ್ಯಕ್ರಮದ ಸಂಘಟನೆಯ ಬಗ್ಗೆ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಕಳೆದ ವರ್ಷ ಕೂಡ ಕನ್ನಡ ಕಾರ್ತಿಕ ಶೀರ್ಷಿಕೆಯಲ್ಲಿ ನವೆಂಬರ್ ತಿಂಗಳಿಡೀ ಕಾರ್ಯಕ್ರಮವನ್ನ ಮಾಡಿ ಸಾಹಿತ್ಯ ವಲಯದಲ್ಲಿ ಪ್ರೀತಿ ಗಳಿಸಿದ್ದೆವು. ಈ ವರ್ಷ ಕೂಡ ಅದನ್ನ ಮುಂದುವರಿಸಲಾಗಿದೆ. ಸಭಾಭವನಗಳಷ್ಟೇ ಅಲ್ಲದೆ ಶಾಲೆ, ಕಾಲೇಜು, ಮನೆಗಳಲ್ಲಿಯೂ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಪರಿಷತ್ತನ್ನ ಜನಸಾಮಾನ್ಯರೆಡೆಗೆ ಒಯ್ಯುವ ಕೆಲಸ ಮಾಡಲಾಗ್ತಿದೆ ಎಂದರು.
ಅದರಲ್ಲೂ ಈ ವರ್ಷ ಅಂತೂ ಆ, ಒಂದು ಪೈಸೆಯನ್ನು ಕೂಡ ನಾವು ಎಲ್ಲೂ ನೋಡಿಲ್ಲ. ಕಳೆದ ಬಾರಿಯ ಸಾಲದಲ್ಲಿಯೇ ಇದ್ದೇವೆ. ಕಳೆದ ಬಾರಿಯ ಸಮ್ಮೇಳನಕ್ಕೆ ಇವರು ಹೇಳ್ಬೋದು ಅಕ್ಕೋರು, ನಮ್ದು ಕೂಡ ಹಣ ಬಂದಿಲ್ಲ ಅಂತ ಹೇಳಿ. ಯಾವ ತಾಲೂಕಿನ ಆರು ತಾಲೂಕಿನ ಸಮ್ಮೇಳನಗಳ ಹಣ ಕೂಡ ಬಂದಿಲ್ಲ. ಈ ವರ್ಷ ಅಂತೂ ಇಲ್ಲವೇ ಇಲ್ಲ. ಅದರ ಆಗ ಆ ಕಾರಣಕ್ಕಾಗಿಯೇ ನಾವು ಈ ವರ್ಷನೂ ಆದರೆ ಕಾರ್ಯಕ್ರಮಗಳನ್ನು ನಿಲ್ಲಿಸಬಾರ್ದು ಅನ್ನೋ ಕಾರಣಕ್ಕಾಗಿ ಮತ್ತೆ ಕನ್ನಡ ಕಾರ್ತಿಕ ಕಾರ್ಯಕ್ರಮವನ್ನು ಮಾಡಿದ್ವಿ. ಯಾಕಂದ್ರೆ ಕಳೆದ ವರ್ಷ ಬಹಳ ಜನರ ಮೆಚ್ಚುಗೆಗೆ, ಸಾಹಿತ್ಯಾಸಕ್ತರ ಮೆಚ್ಚುಗೆಗೆ ಪಾತ್ರ ಆಗಿತ್ತು. ಅದನ್ನು ಮುಂದುವರಿಸಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಕೂಡ ಅಲ್ಲಿಯ ಘಟಕದವರು ಕೈಯಿಂದ ಖರ್ಚು ಮಾಡಿ ಅಥವಾ ಒಂದಿಷ್ಟು ಸಾಹಿತ್ಯಾಸಕ್ತರ ಸಹಾಯವನ್ನು ಪಡೆದು ಕೆಲಸ ಮಾಡುವಂಥದ್ದು.
ಕಾರ್ಯಕ್ರಮದಲ್ಲಿ ಸರ್ಕಾರ ಸೂಚಿಸಿದ ಕನ್ನಡ ಗೀತೆಗಳನ್ನ ಸ್ಥಳೀಯ ಕಲಾವಿದರು ಪ್ರಸ್ತುತಪಡಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ವಂದಿಸಿದರು. ದಾಂಡೇಲಿ ತಾಲೂಕು ಘಟಕದ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಎನ್ಆರ್ ನಾಯ್ಕ್ ಹಾಗೂ ಪ್ರವೀಣ್ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಸಾಹಿತಿಗಳು, ಸಾಂಸ್ಕೃತಿಕ ಸಂಘಟಕರು ಹಾಗೂ ನಗರದ ಗಣ್ಯರನೇಕರು ಭಾಗವಹಿಸಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.